ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ನಾವು ಏನೇನೇ ಮಾಡ್ತಾ ಇದ್ರೂ ಕೂಡ ಈ ನೆಗೆಟಿವ್ ಎನರ್ಜಿ ಅನ್ನೋದು ಫಾರ್ಮ್ ಆಗ್ತಾ ಇರತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಬಂದು ಜಾಸ್ತಿ ಆದಾಗ ವಿಪರೀತವಾದ ಗೊದ್ದ, ಕಪ್ಪು ಕರಿ ಗೊದ್ದಗಳು ಅಥವಾ ತಿಗಣೆಗಳ ಕಾಟ ಈ ರೀತಿ ಪ್ರಾರಂಭ ಆಗುತ್ತೆ. ಅಯ್ಯೋ, ಅವೆಲ್ಲ ನಮ್ಮ ಮನೆಯಲ್ಲಿ ಏನೂ ಇರೋಲ್ಲ, ನಾವು ತುಂಬ ಸಫಿಸ್ಟಿಕೇಟೆಡ್ ಏರಿಯಾದಲ್ಲಿದ್ದೀವಿ ಅಂತ ಅಂದ್ಕೊಳ್ಬಹುದು ಇನ್ ಜನರಲ್. ಹಾಗೆ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆದಾಗ ನಮ್ಮ ಮೈಯಲ್ಲಿ ಕೆಲವಾರು ಸಮಸ್ಯೆಗಳು ಉಂಟಾಗುವಂಥದ್ದು, ಅಲ್ಲಲ್ಲೇ ಗುಳ್ಳೆಗಳಾಗುವಂಥದ್ದು, ಮುಖದ ಮೇಲಾಗಲಿ ಕೈ ಮೇಲಾಗಲಿ ಕಾಲ ಹತ್ತಿರ ಆಗಲಿ ಗುಳ್ಳೆಗಳಾಗುವಂಥದ್ದು ಇವೆಲ್ಲ ನಡೀತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಮೆಡಿಸಿನ್ ತಗೊಳ್ತೀವಿ. ಮನೆಯಲ್ಲಿರುವಂತಹ ನೆಗೆಟಿವಿಟಿನ ಹೇಗೆ ದೂರ ಮಾಡ್ಕೊಳ್ಬೇಕು ಅನ್ನೋದೇ ನಮಗೆ ಗೊತ್ತಿರಲ್ಲ. ಹಿಂದಿನ ಕಾಲದಲ್ಲಿ ಸಗಣಿ ನೆಲ ಇರ್ತಾ ಇತ್ತು, ಸಗಣಿಯಿಂದ ಸಾರಿಸ್ತಾ ಇದ್ರು, ಯಾವುದೇ ನೆಗೆಟಿವಿಟಿ ಬರ್ತಾ ಇರಲಿಲ್ಲ. ಇವತ್ತು ನಮಗೆ ಹಸು ಕಂಡ್ರೆ ಆಗೋದೇ ಇಲ್ಲ. ಹಸು ಅಲ್ಲೆಲ್ಲೋ ಬರ್ತಾ ಇದೆ ಅಂತಂದರೆ ಇಲ್ಲೇ ನಾವು ಹೆದರ್ಕೊಳ್ತೀವಿ, ಹುಲಿ ಬರ್ತಾ ಇದೆ ಅಂತ. ಅಂತಹ ಒಂದು ಸನ್ನಿವೇಶ ನಮಗೆ ಬಂದು ಕೂತಿದೆ. ಮನೆಯಲ್ಲಿ ಏನು ಮಾಡಬೇಕಪ್ಪ? ಗಂಜಲ ಮುಟ್ಟಕ್ಕೆ ಅಸಹ್ಯ, ಸಗಣಿ ಮುಟ್ಟೋದಕ್ಕೆ ನಮಗಾಗೋದಿಲ್ಲ. ಆದರೆ ಮನೇಲಿ ಏನು ಮಾಡಬೇಕಪ್ಪ? ನಮ್ಮ ಮನೆ ಹತ್ರ ಹಸುಗಳೇ ಓಡಾಡೋದಿಲ್ಲ, ಬಂದರೆ ಕಾರ್ಪೊರೇಷನ್ ಅವ್ರು ಹಿಡ್ಕೊಂಡು ಹೋಗ್ಬಿಡ್ತಾರೆ, ಅದಕ್ಕೆ ಯಾವ ಹಸುಗಳು ಸಿಗೋದಿಲ್ಲ. ಹಾಗಾದರೆ ಏನು ಮಾಡಬೇಕಪ್ಪ ಅಂತಂದರೆ, ನಿತ್ಯ ರಾತ್ರಿ ಮಲ್ಕೊಳ್ಳೋವಾಗ ಒಂದು ಸ್ವಲ್ಪ ಉಪ್ಪನ್ನು ತಗೊಳ್ಳಿ. ಉಪ್ಪು ತಗೊಂಡು ಮನೆಯ ಹಾಲು ಮತ್ತು ರೂಮುಗಳಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಪೌಡ್ರ್ ಥರ ಎಸಿತಾ ಬನ್ನಿ, ಅಲ್ಲಲ್ಲಲ್ಲೇ ಹಾಕ್ಬಿಟ್ಟು ಮಲ್ಕೊಳ್ಳಿ. ಅಯ್ಯೋ, ಉಪ್ಪನ್ನು ತುಳಿಬಾರ್ದು ಅಂತಾರೆ. ತುಳಿಯೋಂತಹ ಜಾಗಗಳನ್ನು ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಸಾಧ್ಯ ಆದರೆ ಮಾಡಿ, ಇಲ್ಲದೇ ಒಂದೊಂದು ಮೂಲೆಯಲ್ಲಿ ಉಪ್ಪುಗಳನ್ನು ಇಡಿ.
ರೂಮಿನ ಒಂದು ಮೂಲೆ, ಹಾಲಿನ ಒಂದು ಮೂಲೆ, ಅಡುಗೆ ಮನೆಯ ಒಂದು ಮೂಲೆಯಲ್ಲಿ ಅಲ್ಲಲ್ಲೇ ನೆಲದ ಮೇಲೆ ಉಪ್ಪನ್ನು ಹಾಕಿ, ಮಾರನೇ ದಿನ ಬೆಳಗ್ಗೆ ಆ ಉಪ್ಪನ್ನು ಕಸ ಗುಡಿಸ್ಕೊಂಡು ಆಚೆ ಹಾಕಿ, ಕಸದ ಜೊತೆಯಲ್ಲಿ ಆ ಉಪ್ಪನ್ನು ಆಚೆ ಹಾಕ್ತಾ ಹೋಗಿ. ಕಲ್ಲುಪ್ಪು ಹಾಕಿದ್ರೆ ಕಾಣುತ್ತೆ ಎಲ್ಲಿದೆ ಅಂತ, ಪುಡಿ ಉಪ್ಪು ಹಾಕಿದ್ರೆ ಕಾಣೋದಿಲ್ಲ. ತುಳಿಬಾರ್ದು ಅನ್ನೋದು ಸತ್ಯ. ಹಾಗೆ ಮನೆಯಲ್ಲಿ ನೆಗೆಟಿವಿಟಿ ಹೋಗಬೇಕಾದ್ರೆ ಉಪ್ಪೇ ಎಲ್ಲದಕ್ಕೂ ಕಾರಣ ಇರುತ್ತೆ. ಹಿಂದಿನ ಕಾಲದಲ್ಲಿ ಅಕಸ್ಮಾತ್ ಮೈಕೈ ನೋವು ಅಂತಂದರೆ ಅಪ್ಪ ಅಮ್ಮ ಅಜ್ಜಿ ಎಲ್ಲ ಮಾಡ್ತಾ ಇದ್ದಿದ್ದೇನಪ್ಪ ಅಂದರೆ ಉಪ್ಪು ಸಾಸಿವೆ ದೃಷ್ಟಿ ತೆಗೆದು ನೀರಿಗೆ ಹಾಕೋರು. ಅದೇ ರೀತಿಯಲ್ಲಿ ಮನೆಯಲ್ಲಿರುವಂತಹ ನೆಗೆಟಿವಿಟಿನ ದೂರ ಮಾಡ್ಕೊಳ್ಳೋದಕ್ಕೆ ಈ ಉಪ್ಪು ಒಂದು ಮಹತ್ತರವಾದ ಸಾಧನ. ಉಪ್ಪನ್ನು ಕಸದ ಜೊತೆಯಲ್ಲಿ ಗುಡಿಸಿ ಆಚೆ ಹಾಕ್ತಾ ಬರ್ತಾ ಇದ್ದರೆ ಮನೆಯಲ್ಲಿರುವಂತಹ ನೆಗೆಟಿವಿಟಿ ದೂರ ಆಗೋದ್ರ ಜೊತೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಅತ್ಯಧಿಕವಾಗಿ ಆಗ್ತಾ ಬರುತ್ತೆ. ಹಾಗೆ ಅಡುಗೆ ಕೋಣೆಯಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಇಡಿ. ಆ ಉಪ್ಪಿನ ಒಳಗಡೆ 1 ರೂಪಾಯಿ ನಾಣ್ಯವನ್ನು ಇಟ್ಬಿಟ್ಟು 21 ದಿನಗಳ ಕಾಲ ಅಗ್ನಿಮೂಲೆಯ ಒಂದು ಭಾಗದಲ್ಲಿ ಇಟ್ಬಿಟ್ಟು ಸುಮ್ಮನಾಗ್ಬೇಡಿ. ಅದನ್ನು ಮತ್ತೆ ಮತ್ತೆ ನೋಡೋದು, ಏನಾಗಿದೆಯೋ ನೋಡೋದು ಮಾಡಬೇಡಿ. ಆ ಉಪ್ಪಿನ ಬಣ್ಣ 21 ದಿನದವರೆಗೂ ಕೂಡ ಏನೂ ಬದಲಾಗಿಲ್ಲ, ಸರಿಯಾಗಿದೆ ಅಂದರೆ ಧೂಳು ಕೂತ್ಕೊಳ್ಳೋದು ಬಿಟ್ಟರೆ ಬೇರೆ ಏನು ತೊಂದರೆ ಆಗಿಲ್ಲ ಅನ್ನೋದಾದರೆ ತುಂಬ ಮನೆಯಲ್ಲಿ ಒಳ್ಳೆಯ ವಾತಾವರಣ ಇದೆ ಅನ್ನೋದೇ ಅರ್ಥ. ಆನಂತರ ಆ ಉಪ್ಪನ್ನು ತೊಗೊಂಡು ಹೋಗಿ ಯಾವುದಾದ್ರೂ ಮರದ ಬುಡದಲ್ಲಿ ಹಾಕಿ 1 ರೂಪಾಯಿ ನಾಣ್ಯವನ್ನು ತೆಗೆದು ನೀವು ಎಲ್ಲಿ ಕ್ಯಾಶ್ನ ಇಡ್ತೀರೋ ಆ ಕ್ಯಾಶಿನ ಜೊತೆಯಲ್ಲಿ ಆ 1 ರೂಪಾಯಿನ ಇಡಿ. ಅಕಸ್ಮಾತ್ ಕೆಟ್ಟಿದ್ರೆ ಆ 1 ರೂಪಾಯಿ ನಾಣ್ಯವನ್ನು ತೊಗೊಂಡು ಹೋಗಿ ಯಾವುದಾದ್ರೂ ಮರದ ಕೆಳಗಡೆ ಹೂತಿಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ, ಮಹಾಲಕ್ಷ್ಮಿಯ ಅನುಗ್ರಹವೂ ಕೂಡ ಪ್ರಾಪ್ತವಾಗುತ್ತೆ. ಎಲ್ಲರ ಮನೆಯಲ್ಲಿ ಬಾಧೆ ಒಂದೇ, ಸಾಲದ ಬಾಧೆ, ಹಣ ನಿಲ್ತಾ ಇಲ್ಲ. ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಬರ್ತಾರೆ, ನಾವೆಲ್ಲ ತುಂಬ ಚೆನ್ನಾಗಿ ವ್ಯಾಪಾರ ನಡೀತಾ ಇತ್ತು, ಇದ್ದಕ್ಕಿದ್ದಾಗೆ ನಿಂತು ಹೋಗಿದೆ, ಏನು ಮಾಡೋಕ್ಕೂ ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಸಾಕಷ್ಟು ಪರಿಹಾರಗಳನ್ನು ನಾನು ತಿಳಿಸ್ತಾ ಬರ್ತಾ ಇದ್ದೀನಿ. ಸಾಸಿವೆಯ ಪರಿಹಾರ ಹೇಳ್ಕೊಟ್ಟೆ, ಜಾಕಾಯಿ ಪರಿಹಾರ ಹೇಳ್ಕೊಟ್ಟೆ, ಹೀಗೆ ಉಪ್ಪಿನ ಪರಿಹಾರ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದಿಷ್ಟು ಮಾಡಿದ ನಂತರವೂ ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ದತ್ತನ ಆಲಯದಲ್ಲಿ ನಡೆಯುವಂತಹ ಅಮಾವಾಸ್ಯೆಯ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಬಹಳ ವಿಶೇಷವಾದ ಕಾರ್ಯಕ್ರಮ ನಡೆಯುತ್ತೆ. ಆ ಸಂದರ್ಭದಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಬಿಳಿ ಸಾಸಿವೆಯನ್ನು ತಂದು ಇಲ್ಲಿ ಹೋಮ ಕಾರ್ಯಕ್ರಮದಲ್ಲಿ ಸಮರ್ಪಣೆ ಮಾಡಿ, ಆ ನಂತರ ನಾನು ಪೂಜೆ ಮಾಡಿರುವಂತಹ ನಾಣ್ಯದ ಪ್ರಸಾದವನ್ನು ಕೊಡ್ತೀನಿ. ಅದನ್ನು ಏನು ಮಾಡಬೇಕು ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಇದನ್ನು ಮಾಡ್ತಾ ಹೋಗಿ ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ, ಮಹಾಲಕ್ಷ್ಮಿಯ ಅನುಗ್ರಹವು ಪ್ರಾಪ್ತಿಯಾಗತ್ತೆ, ಗುರುವಿನ ಕೃಪಾಶೀರ್ವಾದದಲ್ಲಿ ನೀವು ಧನ್ಯರಾಗುವಂತೆ ಕೂಡ ಆಗುತ್ತೆ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.